ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರಿಸ್ಮಸ್ ಮಹೋತ್ಸವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ದೇವನಹಳ್ಳಿ ತಾಲೂಕು ಪಾಸ್ಟರ್ಸ್ ಫೆಲೋಶಿಪ್ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರಿಸ್ಮಸ್ ಮಹೋತ್ಸವವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆಹಾರ, ನಾಗರಿಕ ಸರಬರಾಜು ಸಚಿವರು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಮಾತನಾಡಿ, ಏಸು ಕ್ರಿಸ್ತರು ಹುಟ್ಟಿ ಮಾನವ ಕುಲಕ್ಕೆ ಮಾದರಿಯಾಗಿ ಶಾಂತಿ, ಪ್ರೀತಿ, ವಾತ್ಸಲ್ಯ, ಭ್ರಾತೃತ್ವವನ್ನ ಹೇಳಿಕೊಟ್ಟಿದ್ದಾರೆ. ಸಮಾಜದಲ್ಲಿ ಮಾನವ ಕುಲವನ್ನ ಪ್ರೀತಿ ವಾತ್ಸಲ್ಯದಿಂದ ನೋಡಿ ಸನ್ಮಾರ್ಗವನ್ನ ತೋರಿಸಿದ್ದಾರೆ. ಮಾನವ ಕುಲವನ್ನ ಉತ್ತಮ ತತ್ವ ಸಂಜೆಗಳನ್ನಾಗಿ ಮಾಡಿ ಸನ್ಮಾರ್ಗದಲ್ಲಿ ನಡೆಸಿ ಉದ್ಧಾರ ಮಾಡಿದ್ದಾರೆ. ಜಗತ್ತಿನ ಅತಿ ದೊಡ್ಡ ಸಮಾಜವಾದ ಯೇಸು ಕ್ರಿಸ್ತ ಸಮಾಜದ ಎಲ್ಲೆಡೆ ಪ್ರೀತಿ, ವಾತ್ಸಲ್ಯ, ಸೇವೆ ಇರುತ್ತದೆ. ಇವರ ಮಾರ್ಗದರ್ಶನದಲ್ಲಿ ಜಗತ್ತು ನಡೆಯಲಿ, ಅವರ ಆಶೀರ್ವಾದ ಎಲ್ಲರ ಮೇಲಿರಲಿ ಎಂದರು. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಜನಪ್ರಿಯ ಶಾಸಕರಾದ ಪಿಳ್ಳಮುನಿ ಶಾಮಪ್ಪನವರ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಯೇಸು ಕ್ರಿಸ್ತನು ಎಲ್ಲರ ಮನೆಯಲ್ಲಿಯೂ ನೆಲೆಸಿ ಶಾಂತಿ, ಪ್ರೀತಿ, ನೆಮ್ಮದಿಯಿಂದ ಬದುಕಲಿ, ಅವರ ಸನ್ಮಾರ್ಗದಲ್ಲಿ ಎಲ್ಲರೂ ನಡೆದು ಅವರ ಆಶಯಗಳನ್ನು ಈಡೇರಿಸಲಿ ಎಂದರು. ದೇವನಹಳ್ಳಿ ತಾಲೂಕು ಪಾಸ್ಟರ್ಸ್ ಫೆಲೋಶಿಪ್ ವಿ ನಾಗರಾಜು ಅವರು ಅಧ್ಯಕ್ಷತೆ ವಹಿಸಿದ್ರು. ಬೆಂಗಳೂರು ಇಂಡಿಯನ್ ಬ್ಯಾಪ್ಟಿಸ್ಟ್ ಸೊಸೈಟಿ ನಿರ್ದೇಶಕರಾದ ರೆವರೆಂಡ್ ಸುಬ್ಬಾರಾವ್ ರವರು ದೈವ ಸಂದೇಶವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಕ್ರೈಸ್ತ ಸಮುದಾಯದ ಹಿರಿಯ ಪಾಸ್ಟರ್ಗಳು ಪ್ರಾರ್ಥನೆ ಮಾಡಿದರು. ನಂತರ ಯೇಸುವಿನ ಚರಿತ್ರೆ ಬಗ್ಗೆ ವಿವರಿಸಿದರು. ಯೇಸು ಹಾಡುಗಳ ಸಂಗೀತ ಕಚೇರಿ ಬಹಳ ಸುಂದರವಾಗಿ ನಡೆದವು. Yediyur Radhakrishna, N K S T V four news, Devanahalli.
ಇಪ್ಪತ್ತು ನಾಲ್ಕು ವರ್ಷ ಆಗಿದೆ.
ದಯಮಾಡಿ
ಯೇಸು ಕ್ರಿಸ್ತ ಅವರು ಈ ಜಗತ್ತಿನಲ್ಲಿ ಜನ್ಮವನ್ನು ಎತ್ತಿ
ಅಂತಿಮವಾಗಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡುವಂತ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಗಲಿಬಿಲಿ ಆಗ್ತದೆ.
ಮಾನವ ಕುಲಕ್ಕೆ ಮಾದರಿಯಾಗಿ ಶಾಂತಿ, ಪ್ರೀತಿ, ವಾತ್ಸಲ್ಯ, ಭ್ರಾತೃತ್ವವನ್ನು ಹೇಳಿಕೊಟ್ಟಿದ್ದಾರೆ.
ಎಲ್ಲರೂ ಕೂಡ ಕ್ಷಮಿಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ. ಬಹುಮುಖ್ಯವಾಗಿ ತಡವಾಗಿ ನಮ್ಮ ಕರ್ನಾಟಕ ರಾಜ್ಯದ ಅಂಗವಿಕಲ ಸಂಸ್ಥೆಯ ಆಯುಕ್ತರಾದಂತಹ ಡಾಕ್ಟರ್ ಸೂರ್ಯವಂಶಿ ಸರ್ ಅವರನ್ನ ಸನ್ಮಾನಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಸಮಾಜದಲ್ಲಿ ಯಾರೇ ಆಗಲಿ, ಯಾವ ಧರ್ಮದವರೇ ಆಗಲಿ, ಎಲ್ಲರನ್ನೂ ಕೂಡ ಬಹಳ ಪ್ರೀತಿ ವಾತ್ಸಲ್ಯದಿಂದ ನೋಡಿ ಅವರಿಗೆ ಸನ್ಮಾರ್ಗವನ್ನು ತೋರಿಸಿದ್ದಾರೆ.
ಸೂರ್ಯವಂಶಿ ಸರ್ ಅವರಿಗೆ ದಯಮಾಡಿ ಸನ್ಮಾನ ಮಾಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ. ಹಾಗೂ ನಮ್ಮ ಪಿ ಎಸ್ ಪಿ ತಾಲೂಕು ಅಧ್ಯಕ್ಷರಾದಂತಹ ನಾಗರಾಜರವರಿಗೂ ಸನ್ಮಾನ ಮಾಡಬೇಕಾಗಿ ವಿನಂತಿಸ್ತಾ, ನಮ್ಮ ಹೊಸಕೋಟೆ
ಯಾರು ಸಮಾಜದಲ್ಲಿ ಸರಿಯಾಗಿಲ್ಲದೆ ಅಂಥವ್ರನ್ನ ಸರಿಯಾದಂಥ ದಾರಿಗೆ ತಂದು ಅವ್ರನ್ನ ಸತ್ಪ್ರಜೆಗಳು ಮಾಡಿ ಉದ್ಧಾರ ಮಾಡಿದ್ದಾರೆ.
ಶಾಸಕರಾದ ರಾಜು ಸರ್ ಅವರಿಗೂ ಮತ್ತು ಪಾಲ್ ವಾಯ್ಸ್ ಪತ್ರಿಕೆಯ ಪಾಲ್ ಕೃಷ್ಣರವರಿಗೂ ಸನ್ಮಾನವನ್ನ ಕೊಡಬೇಕಾಗಿ ವಿನಂತಿಸ್ತೇನೆ.
ಜಗತ್ತಿನ ಅತಿ ದೊಡ್ಡ ಸಮಾಜವಾದಂಥ ಯೇಸು ಕ್ರಿಸ್ತ ಸಮಾಜ.
ಹಾಗೆ ನಮ್ಮ ಮಾರ್ನಿಂಗ್ ಸ್ಟಾರ್ ಸಂಸ್ಥೆಯ ಸಂಸ್ಥಾಪಕರಾದಂತಹ ಜಾನ್ ಕೆನೆ ಫಾದರ್ ಜಾನ್ ಕೆನೆಡಿರವರಿಗೂ ಆತ್ಮೀಯವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದಯಮಾಡಿ ಹಿಂಭಾಗದಲ್ಲಿ ಕುಳಿತುವಂತ ನಮ್ಮ ದೈವ ಸೇವಕರು, ಎಲ್ಲ ದೈವ ಸೇವಕರುಗಳನ್ನ ಆತ್ಮೀಯವಾಗಿ ಅಭಿನಂದನೆ ಮಾಡಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಅಲ್ಲಿ ಕೂಡ ಪ್ರೀತಿ ಇರ್ತದೆ, ವಾತ್ಸಲ್ಯ ಇರ್ತದೆ, ಸೇವೆ ಇರ್ತದೆ, ಎಲ್ಲವನ್ನೂ ಕೂಡ ನಾವು ಕಾಣಬಹುದು. ಅಂಥವರ ಜನ್ಮದಿನದ ಕಾರ್ಯಕ್ರಮಕ್ಕೆ ನಾವು ತುಂಬ ಸಂತೋಷದಿಂದ ಭಾಗವಹಿಸಿದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ಜಗತ್ತು ನಡೀಲಿ, ಆ ದಾರಿಯಲ್ಲಿ ನಡೆದರೆ ದೇಶಕ್ಕೂ ಜಗತ್ತಿಗೂ ಒಳ್ಳೆಯದಾಗ್ತದೆ. ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಯೇಸು ಕ್ರಿಸ್ತನ
ಸೇವಕರು ದಯಮಾಡಿ ಗೌರವಪೂರ್ವಕವಾಗಿ
ಸರ್, ಈ ದೇವನಹಳ್ಳಿ ತಾಲೂಕು ತೈಲಿಗೆರೆ
ಪ್ರಾರ್ಥನೆ ಮಾಡ್ತೀನಿ.
ಬಂದಿರುವಂತಹ ಎಲ್ಲ ಗಣ್ಯರನ್ನ ಆತ್ಮೀಯವಾಗಿ ಸನ್ಮಾನ ಮಾಡಬೇಕಾಗಿ ವಿನಂತಿ ಮಾಡ್ತೇನೆ.
ಗ್ರಾಮದಲ್ಲಿ ಏನಂತಂದ್ರೆ ಅಕ್ರಮ ಲ- ಗಣಿಗಾರಿಕೆಗೆ ಒಂದು ಪ- ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೊಟ್ಟಿದ್ದಾರೆ.
ಪ್ಲೀಸ್ ಎಲ್ಲರಿಗೂ
ಇದ್ರ ವಿರುದ್ಧ ರೈತರು ಸಹ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲರಿಗೂ ದಯಮಾಡಿ
ಅದನ್ನು ಮಾಧ್ಯಮ ಮಿತ್ರರು ಸತ್ಯವನ್ನು ತಿಳಿದೇ ಪ್ರಚಾರ ಮಾಡ್ತಾ ಇದ್ದಾರೆ. ಸರ್ಕಾರಿ ಜಮೀನು.
ಎಲ್ಲ ಗೌರವಾನ್ವಿತ.